ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ತಮ್ಮ ದೈವದತ್ತವಾದ ಮಧುರ ಧ್ವನಿಯಿಂದ ಸಾವಿರಾರು ಹಾಡುಗಳ ಮೂಲಕ ನಮ್ಮ ನಿಮ್ಮ ಹೃದಯಗಳನ್ನ ಸೂರೆ ಮಾಡಿ ನವರಸ ಭಾವನೆಗಳಿಂದ ಸಾವಿರಾರು ಸಂಗೀತ ಪ್ರಿಯರ ಮನಸ್ಸನ್ನು ದೋಚಿರು ಈ ನಮ್ಮ ಗಾಯಕ ಕನ್ನಡ ಚಿತ್ರರಂಗಕ್ಕೊಂದು ಕೊಡುಗೆ. ಕನ್ನಡ ಚಿತ್ರರಂಗದ ಅಮೂಲ್ಯ ರತ್ನ ಈ ಗಂಧರ್ವ ಗಾಯಕ ಮಾಧುರ್ಯ ಸಾರ್ವಭೌಮ PBS.
Every song, what is necessary for that mood, for that purpose, for the reason, he knows it.
And I will remember his song. மனிதன் என்பவன் தெய்வமாகலாம், மனிதன் என்பவன் தெய்வமாகலாம். That trial, he showed it to the public. He's a great person.
P.B. Srinivas ಒಂದು ಗಾಯಕರು ಮಾತ್ರ ಅಲ್ಲ, he is A ವಾಗ್ಗೇಯಕಾರ. What I mean is, he can write poetry. ಅವರು ಕನ್ನಡದಲ್ಲಿ, ತಮಿಳಿನಲ್ಲಿ, ಮಲಯಾಳದಲ್ಲಿ, ತೆಲುಗುನಲ್ಲಿ, ಉರ್ದುನಲ್ಲಿ he can write poetry and even in Sanskrit. He's such a creative man. He can do so many things.
P.B. Srinivas ಅವರ ಕಂಠದಲ್ಲಿ ತುಂಬ ಡೆಪ್ತ್ ಇದೆ, ಬೇಸ್ ಇದೆ, ಭಾವಯುಕ್ತವಾಗಿ ಹಾಡ್ತಾರೆ. ಸಂಗತಿಗಳು ಅದೇ ಬಿರ್ಕಾಗಳು ಸ್ಪೀಡಾಗಿ ಚೆನ್ನಾಗಿ ಬರುತ್ತೆ. ಏನು ಹೇಳೋದು, ತುಂಬ ಒಳ್ಳೆ.
ಇದು ಬಂದು ಯೂನಿವರ್ಸ್ ಟೈಪ್ ಆಫ್ ವಾಯ್ಸ್. ಇದು ಯಾವ ಪಿ.ಬಿ. ಶ್ರೀನಿವಾಸ್ ಅಂದರೆ ಪಿ.ಬಿ. ಶ್ರೀನಿವಾಸೇ, ಇನ್ನು ನೆಕ್ಸ್ಟ್ ಪಿ.ಬಿ. ಶ್ರೀನಿವಾಸ್ ಇಲ್ಲ.
ಧ್ವನಿ ಅಂದರೆ ಒಂದು ಥರ ಒಂದು ಲೋ ರೇಂಜ್ ವಾಯ್ಸ್, ಅದು ಮೇಲೆ ಟಾಪ್ನಲ್ಲಿ ಹೋಗಲ್ಲ. ಅದಲ್ಲಿ ಯಾವಾಗಲೂ ಒಂದು ಬೇಸ್ ಅಂತೀವಿ, ಅದು ಆ ಬೇಸ್ ತುಂಬಿಕೊಂಡಿರೋದ್ರಿಂದ ಅದು ಕೇಳೋರಿಗೆ ಇಂಪಾಗಿರ್ತದೆ.
ಹಾಡುವ ಸ್ಟೈಲು ಉಂಟು, ಮತ್ತು ಹೇಳುವ ಆ ಭಾಷೆಯ ಸ್ವಚ್ಛ ಇದು ಉಂಟಲ್ಲ, ಪ್ರೊನೌನ್ಸಿಯೇಷನು. ಏನಂದರೆ ಆ ಪ್ರೊನೌನ್ಸಿಯೇಷನ್ ಚೆನ್ನಾಗಿ ಆ ಭಾಷೆಯನ್ನು ತಿಳ್ಕೊಂಡು, ಅದು ಯಾವ ಭಾಷೆ ಇದ್ದರೆ ಸರಿ, ಕನ್ನಡ ಮಾತ್ರ ಇಲ್ಲ, ಕನ್ನಡ, ತೆಲುಗು, ತಮಿಳು ಮತ್ತು ಹಿಂದಿ, ಉರ್ದು ಎಲ್ಲ ತಿಳ್ಕೊಂಡಿದ್ದಾರೆ ಅವರು.
PBS ಅವರು ಬರೀ ಸುಶ್ರಾಸವಾಗಿ ಒಳ್ಳೆಯ ಕಂಠದಿಂದ ಹಾಡೋದು ಒಂದಿರಲಿ, ಅವರು ವೆಸ್ಟರ್ನ್ ಮ್ಯೂಸಿಕ್ಕು ಹಾಡಿದ್ದಾರೆ ನನ್ನ ಕಾಂಪೋಸಿಷನ್ಸ್ನಲ್ಲಿ, ಕಾಮಿಡಿ ಸಾಂಗು ಹಾಡಿದ್ದಾರೆ. Is a very broad based singer ಅಂತ ಹೇಳ್ಬೋದು.
ಪಿ.ಬಿ. ಶ್ರೀನಿವಾಸ್ ಅವರು ವಾಯ್ಸ್ ಬಗ್ಗೆ ನಾನು ಏನು ಹೇಳಲಿ, ಗೋಲ್ಡನ್ ವಾಯ್ಸ್.
ಪಿ.ಬಿ. ಶ್ರೀನಿವಾಸ್ ಒಬ್ಬ ಮಧುರ ಗಾಯಕ.
ಅದರ ಜೊತೆಯಲ್ಲಿ ಅವರಲ್ಲಿ ತುಂಬ ಶ್ರೇಷ್ಠವಾದ ಮಾನವ ಗುಣಗಳು ಮಿಳಿತವಾಗಿದೆ. ಅವರೊಬ್ಬ ಶ್ರೇಷ್ಠ ಕವಿ, ಒಬ್ಬ ಮಾನವತಾವಾದಿ.
ಸಂಗೀತ ಅನ್ನೋದು ಮುಂದುವರಿತಾ ಇದೆ. ನಾನೇ ಹಾಡು ಹೇಳ್ತಾ ಇದ್ದೀನಿ, ನಾನೇ ಈಗಲೂ ಎಲ್ಲ ಮನೆಗಳಲ್ಲೂ ಮೊಳಗ್ತಾ ಇದ್ದೀನಿ. ನನ್ನ ಧ್ವನಿಯೇ ಎಲ್ರಿಗೂ ಇಂಪು ನೀಡ್ತಾ ಇದೆ. ಮೂರು ಅಕ್ಷರ ನಂದು, PBS ಅಂತ ಕರೀತಾರೆ ಬೇಗ ಕರೆಯೋದಕ್ಕೆ. PBS SPB, ಒಂದು ಅಕ್ಷರದ ವ್ಯತ್ಯಾಸ ಅಷ್ಟೇ, ಗಾನ ಮುಂದುವರಿತಾ ಇದೆ ಅಂತ ಹೇಳಿದ್ರು.
PBS ಅವರು ನನ್ನ ಒಬ್ಬ ವಿಶೇಷ ಮಿತ್ರರು ಅಂತ ಹೇಳಬೇಕು. ಯಾಕೆಂತಂದರೆ ಅವರದು ಬಹುಮುಖ ವ್ಯಕ್ತಿತ್ವ, ಅನೇಕ ಅನೇಕ ಡೈಮೆನ್ಷನಲ್ಲಿ ಅವರ ವ್ಯಕ್ತಿತ್ವ ಪ್ರಕಟವಾಗುತ್ತೆ. ಅದನ್ನು ನನಗೂ ಅದೇ ರೀತಿ ಟೇಸ್ಟ್ಗಳಿರೋದ್ರಿಂದ ನಾನು ನೋಡಿದ್ದೀನಿ. I have seen it, I have enjoyed it, I have enjoyed his friendship.
PB. Srinivas ಅವರಿಗೆ ಕಂಠಸಿರಿ ಮಾತ್ರ ದೈವದತ್ತವಾದದ್ದು ಅಂತ ಅಷ್ಟೇ ಅಲ್ಲ, PB. Srinivas ಅವರ ಜೀವನವೇ ಒಂದು ಸಂಗೀತ ಕಲೆಗೆ ದೇವ ವರಪ್ರಸಾದ.
ಆಹಾ ಓಹೋ, ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ, ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಚಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಅಹಹ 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 ಅಹಹ. ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರಗಿಳಿದು, ಅಹಹ ಓಹೋ ಓಹೋ, ಹರಿಯುವ ನದಿಯಲ್ಲಿ ಈಜಾಡಿ ಹೂಬನದಲ್ಲಿ ನಲಿಯುತ ಓಲಾಡಿ, ಚೆಲುವಿನ ಬಲೆಯ ಬೀಸಿದಳು, ಈ ಗಂಧದ ಗುಡಿಯಲ್ಲಿ ನೆಲೆಸಿದಳು. ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ, ಓಹೋ ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಚಂದದ ಗುಡಿ, ಅಂದದ ಗುಡಿ, ಅಂದದ ಗುಡಿ ಶ್ರೀಗಂಧದ ಗುಡಿ. ಅಹಹ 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 ಆ ಚಿಮ್ಮುತ ಓಡುವೆ ಜಿಂಕೆಗಳು, ಕುಣಿದಾಡುತ್ತ ನಲಿದಿವೆ ನವಿಲುಗಳು. ಆಹಾ, ಮುಗಿಲನ್ನು ಚುಂಬಿಸುವಾಸೆಯಲಿ ತೂಗಾಡುತ್ತ ನಿಂತ ಮರಗಳಲ್ಲಿ ಹಾಡುತ್ತಿರೇ ಬಾನಾಡಿಗಳು, ಎದೆಯಲ್ಲಿ ಸಂತಸದ ಹೊನಲು. ಇದು ವನ್ಯ ಮೃಗಗಳ ಲೋಕವೋ, ಈ ಭೂಮಿಗೆ ಇಳಿದ ನಾಕವೋ. ಆಹಾ ಓಹೋ, ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ, ಗಂಧದ ಗುಡಿ ಶ್ರೀಗಂಧದ ಗುಡಿ. ಆಹಾ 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 ಓಹೋ ಓಹೋ ಓಹೋ.
ನಿತ್ಯದ ಬೆಳಕು ಪ್ರಾರಂಭವಾಗೋದೇ PBSಇಂದ. PBSಇಂದ ಅಂದರೆ ಹೇಗೆ ಅಂತ ನೀವು ಕೇಳಬಹುದು. ಪರಮಾತ್ಮ ಭಕ್ತವತ್ಸಲ ಶ್ರೀನಿವಾಸನಿಂದ ಒಂದು ನಮಸ್ಕಾರ ಹಾಕಿ ನಮ್ಮ ದೈನಂದಿನ ಚಟುವಟಿಕೆಗಳನ್ನು ನಾವು ಪ್ರಾರಂಭಿಸ್ತೀವಿ, ನಾನು ಪ್ರಾರಂಭಿಸ್ತೀನಿ. ಅದರಿಂದಾಗಿ ಈ PBS ಅನ್ನೋದು ನನ್ನ ನಿತ್ಯದ ಚಟುವಟಿಕೆಗಳಿಂದಾನೇ ಪ್ರಾರಂಭ.
ಅವರ ಮಧುರ ಮಾತುಗಳಿಂದ ನಾವೆಲ್ಲ ಭಾಳ ಸಂತೋಷ ಪಟ್ವಿ, ಹಾಗೆ ಪಡ್ತಾ ಇದ್ವಿ. ಆವಾಗ ಅವರ ಹಾಡುಗಾರಿಕೆಯನ್ನು ಕೇಳಿದ ತಕ್ಷಣ ನಮಗೆ ಏನೋ ಒಂದು ಮಧುರತೆ ಕಾಣ್ತಾ ಇತ್ತು. ಅವರ ಹಾಡಿನ ಆ ಭಾವಗಳು, ಹಾಡುವ ಭಾವ, ಮನಸ್ಸು ಮುಟ್ಟುವ ರೀತಿ ಬಹಳ ಮನಸ್ಸು ಮುಟ್ಟುವಾಗೆ ಹಾಡು ಹೇಳ್ತಾ ಇದ್ರು.
PB Srinivas ಅಂತಂದರೆ ಮಧುರ ಗೀತೆಗಳ ಗಾಯಕ,
ತುಂಬಿದ ಕೊಡ ಅವರು.
ಸಕಲ ವಿದ್ಯಾಪರಿಣಿತ, ಎಲ್ಲ ಭಾಷೆಯೂ ಅವ್ರಿಗೆ ಗೊತ್ತು.
ಕನ್ನಡವೇ ತಾಯ್ನುಡಿಯು, ಕರುನಾಡು ತಾಯ್ನಾಡು, ಕನ್ನಡಿಗನು ನೀನೆಂಬ ಅಭಿಮಾನವಿರಲಿ.
ಪಿ.ಬಿ. ಶ್ರೀನಿವಾಸ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಅದು ಎರಡು ಮಾತಲ್ಲಾಗಲಿ ನಾಲ್ಕು ಮಾತಲ್ಲಾಗಲಿ ಸಾಕಾಗೋದಿಲ್ಲ. ಯಾಕೆಂದರೆ ಆತ ಸರಳ, ಸಜ್ಜನ, ಸಹೃದಯ, ಪ್ರೀತಿ ಪಾತ್ರ, ಮಧುರ ಬಾಂಧವ್ಯ ಬೆಳೆಸುವಂಥದ್ದು, ಈ ಥರ ಬೇಕಾದಷ್ಟು ಉಪಮಾನಗಳಿಗೆಲ್ಲ ಉದಾಹರಣೆಯಾಗಿ ಮತ್ತು ಪ್ರತಿಬಿಂಬವಾಗಿರ್ತಕ್ಕಂಥವರೇ ನನ್ನ ನಿಮ್ಮೆಲ್ಲರ ಆತ್ಮೀಯ ಸ್ನೇಹಿತ ಪಿ.ಬಿ. ಶ್ರೀನಿವಾಸ್.
ಆತ್ಮವಿಶ್ವಾಸ, ದೃಢ ನಂಬಿಕೆ, ಕಠಿಣ ಪರಿಶ್ರಮಗಳನ್ನು ಧಾರೆ ಎರೆದು ದೈವಾನುಗ್ರಹದ ಛಾಯೆಯಲ್ಲಿ ಅದೃಷ್ಟ ದೇವತೆ ಕೈ ಹಿಡಿದು ಸ್ವರ ಸಾಮ್ರಾಜ್ಯದಲ್ಲಿ ನಾರದುಂಬ ಕೈಂಕರ್ಯವನ್ನು ನಿರ್ವಂಚನೆಯಿಂದ ಮಾಡಿದವರು ಈ ನಮ್ಮ ಸಾಧಕ.
PBS, PB Srinivas ಅಂದರೆ ನಾವು ಎಲ್ಲರೂ ಅವನ್ನ ಪ್ಲೇಬ್ಯಾಕ್ ಸಿಂಗರ್ ಅಂತ ಇದ್ವಿ. ಆದರೆ ನಾನು PBS ಅಂದರೆ ಪರ್ಫೆಕ್ಟ್ಲಿ ಬ್ಯಾಲೆನ್ಸ್ ಸಿಂಗರ್. ಅಂದರೆ ಯಾವ ಹಾಡನ್ನೇ ಕೊಡಲಿ ಅದನ್ನು ಅರಿತುಕೊಂಡು ಯಾವ್ಯಾವ ನಾಯಕ ನಟನಿಗೆ ಹಾಡ್ತಾ ಇದ್ವಿ ಅಂತ ತಿಳ್ಕೊಂಡು ಅದಕ್ಕೆ ತಕ್ಕಂತೆ ಹಾಡೋದು.
ನಮ್ಮ ಪಿ.ಬಿ. ಶ್ರೀನಿವಾಸ್ ಅವರ ಕಂಠ ಇಡೀ ಕರ್ನಾಟಕ ಜನಸಮುದಾಯಕ್ಕೆ ಗೊತ್ತಿರುವಂಥ ಕಂಠ. 1960 ಮತ್ತು 70ರ ದಶಕದಲ್ಲಿ ಸುಮಾರು 20 ವರ್ಷಗಳ ಕಾಲ ಅವರ ಕಂಠ ಮಾಧುರ್ಯ, ಕಂಠ ಸಿರಿ ಇಡೀ ಕರ್ನಾಟಕವನ್ನೇ ತುಂಬಿತ್ತು. ಇವತ್ತು ಕೂಡ ಪಿ.ಬಿ. ಶ್ರೀನಿವಾಸ್ ಅವ್ರ ಬಗ್ಗೆ ಎಲ್ಲರೂ ಅಭಿಮಾನವನ್ನೇ ಇಟ್ಕೊಂಡಿದ್ದಾರೆ ವಿನಃ ಅವರನ್ನು ಮರ್ತಿಲ್ಲ. ಕಾರಣ ಏನಪ್ಪ ಅಂತಂದರೆ ಅವರ ಕಂಠ ಅಮರವಾದ್ದು.
1955ನೇ ಇಸ್ವಿನಲ್ಲಿ ಆದರ್ಶ ಸತಿ ಚಿತ್ರದಲ್ಲಿ ಆರ್ ನಾಗೇಂದ್ರರಿಗೆ ಹಿನ್ನೆಲೆಯಾಗಿ ಒಂದು ಹೊಸ ಕಂಠ ಮೊಳಗಿತು. ಅದೇ ಪಿ.ಬಿ. ಶ್ರೀನಿವಾಸರ ಭಕ್ತಿರಸಪೂರ್ಣವಾದ ಕಂಠ.
ಅವರು ಎಷ್ಟು ಮಧುರವಾಗಿ ಇಂಪಾಗಿ ಹಾಡ್ತಿದ್ರೋ ಹಾಗೆ ಅವ್ರ ಗುಣದಲ್ಲೂ ಅಷ್ಟೇ ಸರಳ ವ್ಯಕ್ತಿ. ಒಬ್ಬರನ್ನ ಒಂದು ಸಾರಿ ನೋಡಿದ್ರು ಅಂತಂದರೆ ಮುಗೀತು. ಅವರು ಎಲ್ಲೇ ಇರಲಿ, ಕಾಣದೇ ಇರಲಿ, ಅವ್ರು ಮಾತಾಡ್ಸದೇ ಇರಲಿ, ಪರಿಚಯ ಇಲ್ಲದೇ ಇರಲಿ, ಹಾಗೆ ಇದ್ದರೂ ಅವರು ಗುರುತಿಸಿ ಮಾತಾಡಿಸಿ ಅವ್ರಿಗೆ ಸೆಕೆಂಡ್ ಕೊಟ್ಟು ಅವ್ರನ್ನ ಅವ್ರ ಜೊತೆಯಲ್ಲಿ ಅಷ್ಟೂ ಸ್ನೇಹ ಆಗಿರ್ತಾ ಇತ್ತಂತಂದರೆ ಅದು ಹೇಳಲಿಕ್ಕೆ ಮಾತುಗಳೇ ಸಾಲದು.
ಚಿತ್ರರಂಗ ಕೂಡ ಇವತ್ತಿಗೆ ನಾವು ಹೋಲಿಸಿ ನೋಡ್ತು ಅಂದರೆ ಆವತ್ತು ನಿಜವಾಗ್ಲೂ ಇಂಥ ಕೆಲಸಗಳೆಲ್ಲ ನಡೆದಿದೆಯಾ ಅನ್ನೋವಂಥ ಒಂದು ಹಂತದಲ್ಲಿ ಅವರು ನೀಡಿದಂಥ ಸೇವೆ ಇದೆಯಲ್ಲ, ಅದು ಅವಿಸ್ಮರಣೀಯ ಅಂತ ಹೇಳೋದಕ್ಕೆ.
ಕನ್ನಡ ಚಲನಚಿತ್ರ ಪರಂಪರೆಯಲ್ಲಿ ಹಿನ್ನೆಲೆ ಗಾಯಕರ ಒಂದು ತಂಡವೇ ಇದೆ. ಹಿನ್ನೆಲೆ ಗಾಯಕರಾಗಿ ಪಿ.ಬಿ. ಶ್ರೀನಿವಾಸ್ ಅವರು ಕನ್ನಡ ಚಲನಚಿತ್ರ ಪರಂಪರೆಯೊಳಗೆ ಅತ್ಯಂತ ಎತ್ತರದ ವ್ಯಕ್ತಿಯಾಗಿ ನನಗೆ ತೋರ್ತಾರೆ.
ಪಿ.ಬಿ. ಶ್ರೀನಿವಾಸ್ ಅವರು ಯಾವುದೇ ಗಾಯಕರಿಗಿಂತ ಸ್ವಲ್ಪ ಭಿನ್ನವಾಗಿದ್ದಾರೆ ಅಂತ ಹೇಳ್ಬೋದು.
ಪಿ.ಬಿ. ಶ್ರೀನಿವಾಸ್ ಅವರ ಇಲ್ಲಿಯವರೇ ಆಗ್ಬಿಟ್ರೇನೋ ಅನ್ನುವಷ್ಟರ ಮಟ್ಟಿಗೆ ಈ ಗಾಯನ ಸಂಸ್ಕೃತಿಯನ್ನು ವಿಸ್ತರಿಸಿದ ಮೊಟ್ಟ ಮೊದಲ ವ್ಯಕ್ತಿ ಅಂತ ಹೇಳಿದ್ರೆ ಪಿ.ಬಿ. ಶ್ರೀನಿವಾಸ್ ಅವರು.
ಒಬ್ಬ ಗಾಯಕನಾಗಿ ಸುಮಾರು 4 ದಶಕಗಳ ಕಾಲ ಹಾಡ್ತಾ ಬಂದಿದ್ದೇನೆ. ಆದರೆ ನಾನು ಕನ್ನಡ ಭಾವಗೀತೆ ಅಂದರೆ ಕನ್ನಡದ ಕವಿಗಳೆಲ್ಲ ಗೀತೆಗಳನ್ನು ಸಂಗೀತದ ಮಾಧ್ಯಮದ ಮೂಲಕ ಜನಸಾಮಾನ್ಯರಿಗೆ ತಲುಪಿಸುವ ಕೆಲಸ ಮಾಡ್ತಾ ಬಂದಿದ್ದೇನೆ. ನಾನೊಬ್ಬ ಗಾಯಕನಾಗಿ ನಾನು ಹೆಚ್ಚು ಕೇಳೋರು ಹೇಳ್ತಾರೆ, ನಿನ್ನ ಬೇಸ್ ವಾಯ್ಸ್ ಎಲ್ಲ ಇದೆಯಲ್ಲ ಅದು PBS ಕಂಠಕ್ಕೆ ಹೋಲತ್ತೆ ಅಂತ. ಹಾಗೆ ಹೇಳೋದೇ ನನಗೊಂದು ದೊಡ್ಡ ಕಾಂಪ್ಲಿಮೆಂಟ್ ಅಂತ ತಿಳ್ಕೊಂಡಿದ್ದೆ ನಾನು.
ಧ್ವನಿ ಒಂದು ಅಪರೂಪವಾದ ಧ್ವನಿ. ಯಾವ ತರಹ ಎಕ್ಸ್ಪ್ರೆಷನ್ ಆದರೂ, ಯಾವ ತರಹ ಹಾಡನ್ನಾದರೂ ಅದು ಭಾವಪೂರ್ಣವಾಗಿ ಹಾಡ್ತಾಯಿದ್ರು. ಆ ಥರ ಬಹಳ ಅಪರೂಪ ಅನಿಸುತ್ತೆ. ನಾನು ಇದುವರೆಗೂ ಯಾರದ್ದು ಧ್ವನಿ ಅವರದ್ದು ಬಿಟ್ಟರೆ ಕೇಳಿಲ್ಲ ಆ ಥರ.
ಡಾಕ್ಟರ್ ಪಿ.ಬಿ. ಶ್ರೀನಿವಾಸರವರು ನಮ್ಮ ಚಲನಚಿತ್ರರಂಗದಲ್ಲಿ ಇದುವರೆಗೂ ಹಾಡಿರುವಂಥ ಮಹಾನ್ ಗಾಯಕರುಗಳಲ್ಲಿ ಅವರು ಪ್ರಮುಖರು.
ಪಿ.ಬಿ. ಶ್ರೀನಿವಾಸ್ ಒಬ್ಬ ಮಹಾನ್ ಗಾಯಕ. ಅಂತಹ ಗಾಯಕರ ಜೊತೆ ಹಾಡುವಂಥ ಅವಕಾಶ ಬಂದಿದ್ದು ನಿಜವಾಗ್ಲೂ ನನ್ನ ಅದೃಷ್ಟ.
ಪಿ.ಬಿ. ಶ್ರೀನಿವಾಸ್ ಅವರು ನನ್ನ ಅಚ್ಚುಮೆಚ್ಚಿನ ಗಾಯಕರು. ಚಿಕ್ಕಂದಿನಿಂದ ನನಗೆ ಅವ್ರ ಹಾಡು ಅಂದರೆ ಬಹಳ ಇಷ್ಟ. ಚಿಕ್ಕವಳಾಗಿದ್ದಾಗ ರೇಡಿಯೋನಲ್ಲಿ ಅವ್ರ ಸಾಂಗ್ಸ್ ಎಲ್ಲ ಬಂದಾಗ ಅವ್ರ ಜೊತೆ ಅದ್ರ ಜೊತೆನೇ ಹಾಡಿಕೊಂಡು ನಾನು ಪ್ರಾಕ್ಟೀಸ್ ಮಾಡಿ ಅವ್ರ ಹಾಡುಗಳೆಲ್ಲ ಸುಮಾರಷ್ಟು ಕಲಿತಾ ಇದ್ದೆ.
ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಚಿಲುಮೆಯ ಧಾರೆ, ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಚಿಲುಮೆಯ ಧಾರೆ. ಕಣ್ಣಿನ ಸನ್ನೆಯ ಸ್ವಾಗತ ಮರೆಯಲಾರೆ, ಚಂದುಟಿ ಮೇಲಿನ ಹೂನಗೆ ಮರೆಯಲಾರೆ, ಕಣ್ಣಿನ ಸನ್ನೆಯ ಸ್ವಾಗತ ಮರೆಯಲಾರೆ, ಚಂದುಟಿ ಮೇಲಿನ ಹೂನಗೆ ಮರೆಯಲಾರೆ. ಅಂದದ ಹೆಣ್ಣಿನ ನಾಚಿಕೆ ಮರೆಯಲಾರೆ, ಮೌನ ಗೌರಿಯ ಮೋಹದ ಕೈ ಬಿಡಲಾರೆ, ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಒಲವಿನ ಚಿಲುಮೆಯ ಧಾರೆ. ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಚಿಲುಮೆಯ ಧಾರೆ. ಕೈಬಳೆನಾದದ ಗುಂಗನು ಅಳಿಸಲಾರೆ, ಮೈಮನ ಸೋಲುವ ಮತ್ತನು ಮರೆಯಲಾರೆ. ಕೈಬಳೆನಾದದ ಗುಂಗನು ಅಳಿಸಲಾರೆ, ಮೈಮನ ಸೋಲುವ ಮತ್ತನು ಮರೆಯಲಾರೆ. ರೂಪಸಿರಂಭೆಯ ಸಂಗವ ತೊರೆಯಲಾರೆ, ಮೌನ ಗೌರಿಯ ಮೋಹದ ಕೈ ಬಿಡಲಾರೆ. ಬಾರೆ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್!